ಮಗು, ನೀನು ನನ್ನ ಬಳಿ ಬಹಳ ದಿನಗಳಿಂದ ಏನೋ ಕೇಳುತ್ತಿರುವೆಯಲ್ಲ ಕಂದ, ಇಂದು ನಾನು ನಿನಗೆ ನೀಡುತ್ತಿದ್ದೇನೆ, ಸ್ವೀಕರಿಸು ಮಗು. ನನ್ನ ಆಶೀರ್ವಾದ, ನನ್ನ ಕೃಪೆ ನಿನ್ನ ಮೇಲೆ, ನಿನ್ನ ಕುಟುಂಬದ ಮೇಲೆ ಎಂದಿಗೂ ಇರುತ್ತದೆ. ಇದು ನನ್ನ ವಚನವಾಗಿದೆ ಕಂದ. ನಿನ್ನ ಮನದಲ್ಲಿ ನನಗೆ ಏನೋ ಹೇಳಬೇಕೆಂದಿರುವೆ ಬಹಳ ದಿನಗಳಿಂದ ಮಗು. ಅದನ್ನು ಕೆಲವು ಬಾರಿ ಪ್ರಾರ್ಥನೆಯ ಮೂಲಕ, ಕೆಲವು ಬಾರಿ ಅಳುವಿನ ಮೂಲಕ, ಕೆಲವು ಬಾರಿ ನೀರವ ಮೌನದ ಮೂಲಕ ನನ್ನನ್ನೇ ನೋಡುತ್ತಾ ಹೇಳುತ್ತಿರುವೆ ಕಂದ. ಹಾಗೆ ನನ್ನನ್ನು ನಿರಂತರವಾಗಿ ಕೂಗುತ್ತಿರುವೆ, ಸಾಯಿ ಬಾಬಾ ಬಾಬಾ ಎಂದು. ಬಾಬಾ, ನನಗೊಂದು ಇಚ್ಛೆ ಇದೆ ಎಂದು ನೀನು ಕೇಳುತ್ತಿರುವೆ. ನನಗೆ ತಿಳಿದಿದೆ ಕಂದ, ನೀನು ಬೇಡುತ್ತಿರುವುದಕ್ಕಿಂತ ನನಗೆ ನಿನ್ನ ಪೂರ್ಣವಾದ ನಂಬಿಕೆ, ಶರಣಾಗತಿಯ ಭಾವವನ್ನು ಸಮರ್ಪಣೆ ಮಾಡಿರುವೆ ಮಗು. ಅದೇ ನಿನ್ನ ಇಚ್ಛೆಗಳನ್ನು ಪೂರ್ಣಗೊಳಿಸುತ್ತದೆ ಕಂದ. ಇದು ಕೂಡ ನನ್ನ ಭರವಸೆಯಾಗಿದೆ. ನಿನಗೆ ಬೇಕಾದ ಹಾಗೆ ನಿನ್ನ ಇಚ್ಛೆಗಳು ಪೂರ್ಣಗೊಳ್ಳುತ್ತಿಲ್ಲವೆಂದು ಬೇಸರಿಸಬೇಡ, ಏಕೆಂದರೆ ನಿನ್ನ ಈಗಿನ ಸುತ್ತಮುತ್ತಲಿನ ಪರಿಸರ ಸರಿಯಿಲ್ಲ ಕಂದ. ನಿನ್ನ ಈಗಿನ ಇಚ್ಛೆ ಪೂರ್ಣಗೊಳ್ಳುವುದಕ್ಕಿಂತ ಅದು ಸರಿಯಾದ ಸಮಯಕ್ಕೆ ಪೂರ್ಣಗೊಳಿಸಿಕೊಡುವುದು ನನ್ನ ಕರ್ತವ್ಯವಾಗಿದೆ. ಹಾಗಾಗಿ ನಾನು ಆ ಸಮಯವನ್ನು ಕಾಯುತ್ತಿರುವೆ. ಅಲ್ಲಿಯವರೆಗೂ ನಿನ್ನ ಭರವಸೆ ಹೀಗೇ ಇರುತ್ತದೆ ಎನ್ನುವ ನಂಬಿಕೆ ನನಗಿದೆ ಕಂದ. ಏಕೆಂದರೆ ನಿನ್ನ ಭವಿಷ್ಯ ರೂಪಿಸುವ ಜವಾಬ್ದಾರಿಯನ್ನು ನನಗೆ ಕೊಟ್ಟಿರುವೆ. ಹಾಗಾಗಿ ನಿನ್ನ ಇಚ್ಛೆಗಳನ್ನು ಇನ್ನೂ ವಿಶೇಷವಾಗಿಸುತ್ತಿರುವೆ, ಹಾಗೆ ಉತ್ತಮವಾದ ಸಮಯಕ್ಕಾಗಿ ಕಾಯುತ್ತಿರುವೆ ಕಂದ. ನಂಬಿಕೆ ಇಡು ನಿನ್ನ ಸಾಯಿಯ ಮೇಲೆ. ನೀನು ಬೇಡಿದ್ದನ್ನು ನಾನು ಕೆಲವು ಬಾರಿ ನೀಡುತ್ತಿಲ್ಲ ನಿಜ, ಏಕೆಂದರೆ ಅದು ಈಗಲ್ಲ, ಮುಂದೆ ನಿನಗೆ ಬೇಕಾಗುತ್ತದೆ ಎನ್ನುವ ಹಿತದೃಷ್ಟಿಯಿಂದ ಮಗು. ಮುಂದಿನ ಭವಿಷ್ಯ ನಿನಗೆ ಕಾಣುತ್ತಿಲ್ಲ, ಆದರೆ ಆ ಮುಂದಿನ ಭವಿಷ್ಯವನ್ನು ನಾನೀಗಾಗಲೇ ಕಂಡಿರುವೆ. ಹಾಗಾಗಿಯೇ ನಿನಗೆ ಈಗ ನೀನು ಬೇಡದಿದ್ದನ್ನು ನಾನು ಕೊಟ್ಟಿರುವೆ. ನಾನೆಂದಿಗೂ ಹೊರಗಿಲ್ಲ ಕಂದ, ನಾನು ನಿನ್ನೊಳಗೆ ಇರುವೆ ಮಗು. ನನ್ನ ಪೂಜೆ ಮಾಡುವುದಕ್ಕೆ ಇಂದು ಆಗುತ್ತಿಲ್ಲ, ನನ್ನ ಮಂದಿರಕ್ಕೆ ಬರಲು ಆಗುತ್ತಿಲ್ಲವೆಂದು ಕೊರಗಬೇಡ ಕಂದ, ನಿರಾಶನಾಗಬೇಡ. ನಿನ್ನ ನಿತ್ಯದ ಶುದ್ಧ ಕರ್ಮದಲ್ಲೇ ನನ್ನ ನಾಮಸ್ಮರಣೆಯನ್ನು ಮಾಡುತ್ತಿರುವೆ. ನಿನ್ನ ಪ್ರತಿಯೊಂದು ಯೋಜನೆಗಳಲ್ಲಿ ಈ ಸಾಯಿಯ ಸ್ಮರಣೆ ಇದೆ. ಇದೇ ನನ್ನ ನಿಷ್ಕಲ್ಮಶ ಭಾವದ ಪೂಜೆಯಾಗಿದೆ. ಈ ಪೂಜೆಯನ್ನು ನಾನು ಸ್ವೀಕರಿಸಿದ್ದೇನೆ ಕಂದ. ಮಗು, ನಾನೇ ಇಂದು ನಿನ್ನ ಬಳಿ ಬಂದು ಆಹಾರವನ್ನು ಸ್ವೀಕರಿಸುತ್ತೇನೆ ಕಂದ. ಚಿಂತಿಸಬೇಡ. ನಿನ್ನ ಕರ್ಮಗಳು ಇಂದು ನನ್ನ ಉಪಸ್ಥಿತಿಯ ದರ್ಪಣವಾಗಿದೆ ಮಗು. ನಿನ್ನ ಪ್ರತಿ ಶಬ್ದಗಳು, ಭಾವನೆಗಳು ಕೋಮಲವಾಗುತ್ತಿವೆ. ನಿನ್ನ ಶಬ್ದಗಳಿಂದ ನನ್ನನ್ನು ಗುರುತಿಸುತ್ತಿರುವೆ ಮಗು. ನಿನ್ನದೊಂದು ಚಿಂತೆ ಇದೆ, ನೀನು ಯಾರನ್ನೂ ಬದಲಿಸಲು ಸಾಧ್ಯವಿಲ್ಲ ನಿಜ ಕಂದ. ಆದರೆ ನಿನ್ನ ವ್ಯವಹಾರ ನಡವಳಿಕೆಯಿಂದ ಅವರನ್ನು ಖಂಡಿತವಾಗಿಯೂ ಬದಲಾಯಿಸುತ್ತೀಯ. ಇದು ನನ್ನ ಆಶೀರ್ವಾದವಾಗಿದೆ ಕಂದ. ನಿನ್ನ ಪ್ರಯತ್ನಗಳು ಎಂದಿಗೂ ವ್ಯರ್ಥವಾಗಲು ನಾನು ಬಿಡುವುದಿಲ್ಲ ಕಂದ.
ಯಾರು ನಿನ್ನನ್ನು ನೋಯಿಸುತ್ತಿದ್ದಾರೋ, ಅವಮಾನಿಸುತ್ತಿದ್ದಾರೋ ಅವರೇ ನಿನ್ನ ಈ ಕ್ಷಣದ ಗುರುವಾಗಿದ್ದಾರೆ ಮಗು. ಅವರು ನಿನ್ನೊಳಗಿನ ಸಹನೆ, ಕರುಣೆ, ಪ್ರೇಮ, ದಯೆ, ಸೇವೆಯ ಭಾವವನ್ನು ಹೊರತರುತ್ತಿದ್ದಾರೆ. ನಿನ್ನಲ್ಲಿ ನಿಷ್ಕಲ್ಮಶ ಭಾವದ ಉತ್ಪತ್ತಿಯನ್ನು ಮಾಡುತ್ತಿದ್ದಾರೆ. ಅವರೇ ನಿನ್ನ ಗುರುವಾಗಿದ್ದಾರೆ ಎಂದು ಯೋಚಿಸು, ಅದೇ ಸತ್ಯವಾಗುತ್ತದೆ. ಅವರು ನಿನಗೆ ಕೆಟ್ಟದು ಮಾಡಲು ಹೊರಟಿದ್ದಾರೆ. ನಿನ್ನನ್ನು ನೋಯಿಸುವ ಭರದಲ್ಲಿ ಅವರೇ ಅದರ ವಶವಾಗುತ್ತಿದ್ದಾರೆ. ನಿನ್ನನ್ನು ಅದರ ವಶದಿಂದ ಮುಕ್ತವಾಗಿಸುತ್ತಿದ್ದಾರೆ. ನನ್ನ ಮಾತು ಅರ್ಥವಾಯಿತೆ ಕಂದ? ಹಾಗಾಗಿ ಸಹನೆಯಿಂದ ಇರು, ಸಂಯಮದಿಂದ ಇರು. ಅವರ ಶಕ್ತಿಯನ್ನು ನಿನ್ನ ಮೇಲೆ ಸೆಳೆದುಕೊಳ್ಳಬೇಡ. ಅದು ಅವರ ಕರ್ಮದ ವೃದ್ಧಿಯಾಗಿದೆ. ನೀನು ನಿನ್ನ ಗುರಿಯತ್ತ ಗಮನಹರಿಸು. ನಿನ್ನನ್ನು ನಿನ್ನ ಗುರಿ ಮುಟ್ಟಿಸಲು ನನ್ನ ಕೈಗಳು ನಿರಂತರವಾಗಿ ನಿನಗೆ ಸಹಾಯ ಮಾಡುತ್ತವೆ ಕಂದ. ಹಾಗಾಗಿ ನಿನ್ನ ಮೇಲೆ ಯಾರು ಹಗೆ ಸಾಧಿಸುತ್ತಿದ್ದಾರೋ ಅವರ ಮೇಲೆ ಕೋಪಗೊಳ್ಳಬೇಡ. ಮೌನವಾಗಿ ನನ್ನ ಸ್ಮರಣೆ ಮಾಡು. ನಿನ್ನೊಳಗಿನಿಂದಲೇ ಅವರನ್ನು ನನ್ನ ಪಾದಗಳಿಗೆ ಸಮರ್ಪಣೆ ಮಾಡು ಕಂದ. ಹೀಗೆ ನಿರಂತರವಾದ ನಿನ್ನ ಪ್ರಯತ್ನ ಅವರಿಗೆ ನಿನ್ನ ಬೆಲೆ ತಿಳಿಯುವಂತೆ ಮಾಡುತ್ತದೆ. ನಿನ್ನ ಕಾಳಜಿ, ನಿನ್ನ ಪ್ರೇಮವನ್ನು ಅರಿಯುತ್ತಾರೆ. ಆಗ ಅವರೇ ನಿನಗೆ ಶರಣಾಗಿ ಬರುತ್ತಾರೆ. ನಿನ್ನ ಶತ್ರುಗಳು, ನಿನ್ನ ವೈರಿಗಳು ನಿನ್ನ ಈ ವರ್ಚಸ್ಸನ್ನು ಕಂಡು ಹೆದರಿ ಹಿಂದೆ ಸರಿಯುತ್ತಾರೆ. ಇದು ನನ್ನ ಆಶೀರ್ವಾದವಾಗಿದೆ ಕಂದ. ನೀನು ಎಂದಿಗೂ ದುರ್ಬಲನಲ್ಲ. ದುರ್ಬಲ ಆಲೋಚನೆಗಳು ನಿನ್ನಲ್ಲಿಲ್ಲ. ಏಕೆಂದರೆ ನೀನು ನನ್ನ ಅಂಶವಾಗಿರುವೆ. ಜಾಗೃತನಾಗು ಮಗು. ನಿನ್ನ ಪ್ರತಿ ಸೇವೆಯನ್ನು, ಪೂಜೆಯನ್ನು ನಾನು ಸ್ವೀಕರಿಸಿದ್ದೇನೆ ಮಗು. ನಿನ್ನಲ್ಲಿರುವ ದಯೆ, ಕರುಣೆ, ಪ್ರೇಮದ ಭಾವ, ಆ ಸೇವೆಯ ಭಾವವನ್ನು ಕಂಡು ನಾನು ಪ್ರಸನ್ನನಾಗಿರುವೆ ಕಂದ. ಹಾಗಾಗಿಯೇ ನಾನು ನಿನ್ನ ಮನೆಯಲ್ಲೇ ನೆಲೆಸಿದ್ದೇನೆ. ನಿನ್ನನ್ನು ಅನವರತ ಮಾರ್ಗದರ್ಶಿಸುತ್ತೇನೆ, ಕೈ ಹಿಡಿದು ನಡೆಸುತ್ತೇನೆ. ನಿನ್ನ ದಾರಿಯಲ್ಲಿರುವ ಅಡ್ಡಿ ಆತಂಕಗಳನ್ನು ದೂರ ಮಾಡುತ್ತೇನೆ ಮಗು. ಇದು ನನ್ನ ವಚನವಾಗಿದೆ. ನಿನ್ನ ಚೇತನಾ ಶಕ್ತಿಯಿಂದ ಇನ್ನೊಬ್ಬರಿಗೆ ಒಳ್ಳೆಯದನ್ನು ಮಾಡಲು ಹಂಬಲಿಸುತ್ತಿರುವ ನಿನ್ನ ಮನಸ್ಸು ಇಡೀ ಬ್ರಹ್ಮಾಂಡದ ಶಕ್ತಿಯೇ ಸಹಾಯ ಮಾಡುವ ರೀತಿ ಸ್ಪಂದಿಸುತ್ತಿದೆ ಕಂದ. ಯಾವುದೇ ಪರಿಸ್ಥಿತಿಗಳು ಕೈಮೀರಿ ಹೋಗಿವೆ, ಅಸಂಭವ ಅನ್ನಿಸುತ್ತಿದೆ. ಆ ವಿಚಾರಗಳನ್ನು ಆ ತಕ್ಷಣವೇ ನನ್ನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿಸು. ಆ ಕ್ಷಣವೇ ಅದರ ಭಾರ ನನ್ನದು. ಅಲ್ಲಿಂದಲೇ ಚಮತ್ಕಾರ ಶುರುವಾಗುತ್ತದೆ. ನನ್ನ ನಾಮಸ್ಮರಣೆಯೊಂದಿಗೆ ಪ್ರಾಮಾಣಿಕ ಪ್ರಯತ್ನದಲ್ಲಿ ನಿರತನಾಗು. ಅಲ್ಲಿಂದಲೇ ನಿನ್ನ ಒಳ್ಳೆಯ ಸಮಯ ಶುರುವಾಗುತ್ತದೆ. ಅಸಂಭವವಾಗಿದ್ದೂ ಕೂಡ ಸ್ವಯಂ ಸಂಭವವಾಗಲು ಶುರುವಾಗುತ್ತದೆ. ನೀನು ನಿನ್ನನ್ನೇ ನನಗೆ ಸಂಪೂರ್ಣವಾಗಿ ಅರ್ಪಣೆ ಮಾಡಿದಾಗ ಅನಂತ ಶಕ್ತಿಗಳು ನಿನ್ನೊಳಗಿನಿಂದಲೇ ಕೆಲಸ ಮಾಡುತ್ತವೆ ಕಂದ. ಎಲ್ಲರೂ ತಿಳಿದಿದ್ದಾರೆ ಭಾಗ್ಯ ಮೊದಲೇ ಬರೆದಿರುತ್ತದೆ ಎಂದು. ಆದರೆ ಮಗು, ಭಾಗ್ಯ ನಿನ್ನ ದಿನನಿತ್ಯದ ಕರ್ಮಗಳಿಗೆ ಅನುಸಾರವಾಗಿ ಪ್ರತಿ ಕ್ಷಣ ಬರೆಯಲಾಗುತ್ತದೆ ಮಗು. ಅದರ ಲೇಖಕ ನೀನೇ ಆಗಿರುವೆ. ನಿನ್ನ ಪ್ರತಿ ನಿರ್ಧಾರ, ನಿನ್ನ ಪ್ರತಿ ಸೇವೆ.
ಪ್ರೀತಿ, ಪ್ರೇಮ, ದಯೆ, ಕರುಣೆ ಈ ವಿಚಾರಗಳ ಭಾವ ಪ್ರತಿಯೊಂದು ವಿಚಾರಗಳು ನಿನ್ನ ಭಾಗ್ಯದ ಭವಿಷ್ಯದ ಬರವಣಿಗೆಯಾಗಿವೆ ಕಂದ. ಹಾಗಾಗಿ ಪದೇ ಪದೇ ನನ್ನ ಹಣೆಯ ಬರಹವೇ ಇದು ಎಂದು ಒಪ್ಪಿಕೊಂಡು ದುರ್ಬಲತೆಯಿಂದ ಮುಂದೆ ಸಿಗಲಿರುವ ಭಾಗ್ಯವನ್ನು ಅಂತ್ಯಗೊಳಿಸಬೇಡ ಕಂದ. ಸಕಾರಾತ್ಮಕತೆಯಿಂದ ಯೋಚಿಸಿದ್ದೇ ನಿನ್ನ ಭಾಗ್ಯವಾಗಿರುತ್ತದೆ ಮಗು. ಪ್ರೇಮದಿಂದ ನೋಡು, ಬೆಳಕಿನ ಜೀವನ ನಿನ್ನದಾಗುತ್ತಿದೆ ಕಂದ. ನಿನ್ನ ಮನಸ್ಸನ್ನು ನಿನ್ನ ಸೇವಕನನ್ನಾಗಿ ಮಾಡಿಕೊ ಮಗು. ಆಗ ನಿನ್ನ ನಿಯಂತ್ರಣ ಬೇರೆಯವರು ಮಾಡುವುದಿಲ್ಲ, ಸ್ವಯಂ ನೀನೇ ಮಾಡುತ್ತೀಯ. ಆಗ ಭಯ, ಭ್ರಮೆ ಎರಡೂ ಇರುವುದಿಲ್ಲ. ಸತ್ಯ ಅಂದರೆ ಸ್ವಯಂ ನಾನೇ ನಿನ್ನ ಬಳಿಯೇ ಇರುತ್ತೇನೆ. ಇದೇ ವಾಸ್ತವ ಸತ್ಯವಾಗಿದೆ ಕಂದ. ಯಾವ ವಿಚಾರ ಯಾವುದು ನಿನಗೆ ವಿರುದ್ಧವಾಗಿದೆ ಅಂದುಕೊಳ್ಳುತ್ತಿರುವೆಯೋ ಅದರ ಶಕ್ತಿ ನಿನಗೆ ವಿರುದ್ಧವಾಗಿಯೇ ಎದುರಾಗುತ್ತದೆ. ಎಲ್ಲವೂ ನಿನ್ನಂತೆ ಇದೆ ಅಂದರೆ ಪ್ರತಿ ಸ್ಥಿತಿ ನಿನ್ನಂತೆ ಸರಿದಾರಿಗೆ ಬರುತ್ತದೆ ಕಂದ. ಈ ನಿನ್ನ ಸಾಯಿಯ ಮಂತ್ರವನ್ನು ನೆನಪಿಡು. ಖಂಡಿತವಾಗಿಯೂ ಇದು ನಿನ್ನ ಜೀವನದಲ್ಲಿ ಗೆಲುವನ್ನು ತರುತ್ತದೆ. ಮಗು, ಈಗ ನಿನ್ನ ಪರಿಸ್ಥಿತಿಗಳು ಸರಿಯಿಲ್ಲ ಎಂದು ದೂರ ಬೇಡ, ಭರವಸೆ ಇಡು. ಇದೇ ಕೆಟ್ಟ ಪರಿಸ್ಥಿತಿಗಳು ಜನರು ನಿನ್ನನ್ನು ಉತ್ತಮ ಹಾಗೂ ವಿಶೇಷತೆಯ ಕಡೆಗೆ ಒಯ್ಯುತ್ತಿದ್ದಾರೆ. ಸಿಗುತ್ತಿರುವ ಕಷ್ಟಗಳು ಕೇವಲ ಪರೀಕ್ಷೆಗಳಾಗಿವೆ ಕಂದ. ನಾನು ನಿನ್ನಿಂದ ಏನನ್ನೂ ಕಸಿದುಕೊಳ್ಳುವುದಿಲ್ಲ ಕಂದ. ನಿನ್ನನ್ನು ಖಾಲಿ ಮಾಡುತ್ತಿರುವೆ ಅಷ್ಟೇ. ಏಕೆಂದರೆ ಅಲ್ಲಿ ಹೊಸದನ್ನು ತುಂಬಿಸಲು. ಮಗು, ಈ ಸಮಯದಲ್ಲಿ ಯಾರನ್ನೇ ಆಗಲಿ ನಿನ್ನಿಂದ ದೂರ ಮಾಡುತ್ತಿದ್ದೇನೆ ಎಂದರೆ ಅದು ನಿನಗೆ ಕಷ್ಟ ಕೊಡಲು ಅಲ್ಲ ಕಂದ. ಆ ವ್ಯಕ್ತಿ, ಆ ವಿಚಾರ ನಿನ್ನ ಮುಂದಿನ ಭವಿಷ್ಯ ರೂಪಿಸಲು ಅಡ್ಡಿಯಾಗಿದ್ದರು ವಿಕಾಸನವಾಗಿರುವುದಿಲ್ಲ ಕಂದ. ಹಾಗಾಗಿ ಕಂದ, ಬಾಬಾ ನನ್ನ ಅವಕಾಶವನ್ನು ಕಿತ್ತುಕೊಂಡರೆಂದು ನೀನು ಹೇಳುತ್ತಿರುವೆಯಲ್ಲ, ಅದಕ್ಕಿಂತ ಉತ್ತಮ ವಿಶೇಷವಾದ ಅವಕಾಶಗಳನ್ನು ನೀಡಲು ನಾನು ಪೂರ್ಣವಾಗಿ ಸಿದ್ಧತೆ ಮಾಡಿರುವೆ. ನಿರೀಕ್ಷೆ ಮಾಡು, ನಾನು ತಡ ಮಾಡುತ್ತಿಲ್ಲ. ನಿನ್ನ ಸರಿಯಾದ ಸಮಯಕ್ಕಾಗಿ ಕಾಯುತ್ತಿದ್ದೇನೆ ಮಗು. ಅಲ್ಲಿಯವರೆಗೂ ಕೆಲವು ಪರೀಕ್ಷೆಗಳು ಇದ್ದೇ ಇರುತ್ತವೆ. ಏಕೆಂದರೆ ನಾನು ಶಿಕ್ಷಣ ಕೊಡದ ಹೊರತು, ನೀನು ಪಾಠ ಕಲಿಯದ ಹೊರತು ನಿನಗೆ ಉತ್ತಮವಾದುದನ್ನು ವಿಶೇಷವಾದುದನ್ನು ನೀಡುವುದಿಲ್ಲ. ಏಕೆಂದರೆ ಅದನ್ನು ಉಳಿಸಿಕೊಳ್ಳುವ ಯೋಗ ಯೋಗ್ಯತೆಯನ್ನು ನೀನು ಹೊಂದದ ಹೊರತು ಅದು ನಿನ್ನ ಬಳಿ ಸ್ಥಿರವಾಗಿ ಉಳಿಸಿಕೊಳ್ಳುವುದಿಲ್ಲ ಎನ್ನುವ ವಾಸ್ತವ ಸತ್ಯ ನನಗೆ ಗೊತ್ತಿದೆ. ಹಾಗಾಗಿ ನಾನು ನಿನಗೆ ಆ ಸ್ಥಾನ ಮಾನ ಹಾಗೂ ನೀನು ಪ್ರೀತಿಯಿಂದ ಬೇಡಿದ ಇಚ್ಛೆಗಳನ್ನು ಈಡೇರಿಸುವ ಎಲ್ಲ ರೀತಿಯ ಸಿದ್ಧತೆ ಮಾಡಿರುವೆ. ಅದು ನಿನ್ನ ಸಮಯಕ್ಕೆ ಅಲ್ಲ, ನನ್ನ ಸಮಯಕ್ಕೆ ಸರಿಯಾಗಿ ನಿನ್ನ ಬಳಿ ಬರುತ್ತದೆ. ಅದು ಸ್ಥಿರವಾಗಿ ಉಳಿಯುವಂಥ ಸಮಯವನ್ನು ನಾನು ಆಯ್ಕೆ ಮಾಡಿಕೊಂಡಿದ್ದೇನೆ. ಅಲ್ಲಿಯವರೆಗೂ ಕೆಲವು ಪಾಠಗಳು ನಿನ್ನಲ್ಲಿ ಸ್ಥಿರತೆ ಮೂಡಿಸುತ್ತವೆ, ಕೆಲವು ಜವಾಬ್ದಾರಿಗಳನ್ನು ನಿನಗೆ ಕಲಿಸುತ್ತವೆ. ಈಗ ಆ ಸಮಯ ಬಂದಾಗಿದೆ. ನೀನೇ ನನಗೆ ಹೇಳುವೆ, ಬಾಬಾ ಹೌದು, ನನಗೆ ಈಗ ಸಿಕ್ಕಿರುವುದೇ ಒಳ್ಳೆಯದು. ಆಗ ಸಿಕ್ಕಿದ್ದರೆ ಅದನ್ನು ನಾನು ಕಳೆದುಕೊಂಡು ಬಿಡುತ್ತಿದ್ದೆ, ಅದು ನನಗೆ ಅರ್ಥವೂ ಆಗುತ್ತಿರಲಿಲ್ಲ ಎಂದು ನೀನೇ ಹೇಳುತ್ತೀಯ. ಅಂಥ ಸುಸಂದರ್ಭ ಬಂದಿದೆ ಕಂದ.
ನೀನು ಈಗ ಈ ಸಮರ್ಪಣೆಯ ವಾಕ್ಯ ಹೇಳು. ಇದು ನಿನ್ನ ಜೀವನವನ್ನು ಸಂಪೂರ್ಣವಾಗಿ ಬದಲಿಸುತ್ತದೆ. ಬಾಬಾ, ನಾನು ನಿಮ್ಮವನು, ನೀವು ಏನು ಮಾಡುತ್ತಿದ್ದೀರೋ ಅದುವೇ ಸರಿಯಾಗಿದೆ ಎನ್ನುವ ವಾಕ್ಯವೇ ನಿನ್ನ ಜೀವನದಲ್ಲಿ ಅದ್ಭುತವಾದ ಚಮತ್ಕಾರ ಮಾಡುತ್ತದೆ ಕಂದ. ಏಕೆಂದರೆ ಈ ಪೂರ್ಣ ಶರಣಾಗತಿಯ ಸಮರ್ಪಣೆಯ ಭಾವ ಎಂದಿಗೂ ಸೋಲುವುದಿಲ್ಲ. ನಾನು ಭರವಸೆ ಇಟ್ಟಿರುವೆ, ನನ್ನ ಬಾಬಾ ನನಗೆ ಶ್ರೇಷ್ಠವಾದುದನ್ನೇ ನೀಡುತ್ತಾರೆ ಎಂದು ಹೇಳುತ್ತಿರುವ ಆ ಮಾತು ನನ್ನನ್ನು ಪ್ರಸನ್ನಗೊಳಿಸಿದೆ ಕಂದ. ಅದೇ ಭರವಸೆ ನಿನಗೆ ಬೆಳಕಿನ ದಾರಿ ತೋರಿಸುತ್ತಿದೆ, ಕೈ ಹಿಡಿದು ನಡೆಸುತ್ತಿದೆ. ನೀನು ನನ್ನನ್ನು ಕರೆದಾಗಲೆಲ್ಲ, ನೋಡಬೇಕೆಂದು ಬಯಸಿದಾಗಲೆಲ್ಲ ನಾನು ನಿನ್ನ ಹತ್ತಿರವೇ ಸುಳಿಯುತ್ತೇನೆ. ತಂಗಾಳಿಯಾಗಿ, ಕಣ್ಣಿನ ಇಂಪಾಗಿ, ಮನಸ್ಸಿನ ಶಾಂತಿಯ ತಂಪಾಗಿ ಕಂದ. ಇದರ ಅನುಭವ ನಿನಗಾಗಿದೆ. ನಾನೆಂದಿಗೂ ನಿನ್ನನ್ನು ಒಂಟಿಯಾಗಿರಲು ಬಿಡುವುದಿಲ್ಲ. ಏಕೆಂದರೆ ನಾನು ಸದಾ ಅರಿವಿನ ರೂಪದಲ್ಲಿ, ಬೆಳಕಿನ ರೂಪದಲ್ಲಿ, ನಿನ್ನ ಹೃದಯದ ಬಡಿತದ ರೂಪದಲ್ಲಿ, ನಿನ್ನ ಉಸಿರಿನ ಮಿಡಿತದಲ್ಲಿ ನನ್ನ ಉಪಸ್ಥಿತಿ ಜೀವಂತವಾಗಿದೆ ಮಗು. ನೀನು ಕೆಲವು ಬಾರಿ ಹೇಳುತ್ತಿರುವೆ ಜನ ಬದಲಾಗುತ್ತಾರೆ ಎಂದು. ಆದರೆ ನಾನೇ ಪ್ರತಿ ರೂಪದಲ್ಲೂ ನಿನಗೆ ಪಾಠ ಕಲಿಸಲು ಬರುತ್ತೇನೆ. ಕೆಲವು ಜನರ ಪ್ರೇಮವಾಗಿ, ಕೆಲವು ಜನರ ಕುತಂತ್ರವಾಗಿ, ಕೆಲವು ಜನರ ದ್ವೇಷವಾಗಿ, ಕೆಲವು ಬಾರಿ ಮೌನವಾಗಿ, ಕೆಲವು ಬಾರಿ ದುರ್ಬಲವಾಗಿ, ನಿರಾಶನಾಗಿ, ಕೆಲವು ಬಾರಿ ದಯೆ, ಕರುಣೆ, ಪ್ರೇಮ, ಸೇವೆಯಾಗಿ ನಿನ್ನಲ್ಲಿ ಕೆಲವು ಪರಿವರ್ತನೆಗಳನ್ನು ತರುತ್ತಲೇ ಇರುತ್ತೇನೆ. ಏಕೆಂದರೆ ಇದು ನಿನ್ನ ಪರೀಕ್ಷೆಯ ಸಮಯವಾಗಿದೆ. ಇದು ನಿನ್ನ ಮುಂದಿನ ಭವಿಷ್ಯವನ್ನು ರೂಪಿಸುವ ನನ್ನ ಯೋಜನೆಯಾಗಿದೆ ಕಂದ. ಈ ಸಮಯ ಯಾವ ಪರಿಸ್ಥಿತಿಯಲ್ಲೇ ಇರು, ಇದು ನಿನ್ನ ಭವಿಷ್ಯದ ಮಹತ್ವಪೂರ್ಣವಾದ ತಿರುವಿಗೆ ಕಾರಣವಾಗುತ್ತದೆ. ಸ್ವಲ್ಪ ತಾಳ್ಮೆಯಿಂದ, ಸಂಯಮದಿಂದ ಕಣ್ಮುಚ್ಚಿ ನಿನ್ನೊಳಗೆ ನನ್ನನ್ನು ಸ್ಮರಣೆ ಮಾಡು, ನನ್ನನ್ನು ನೋಡು. ಖಂಡಿತವಾಗಿಯೂ ನಿನ್ನ ಸಂದೇಹ ದೂರವಾಗುತ್ತದೆ ಮಗು. ಹಾಗಾದರೆ ನೀನು ಈಗ ತಯಾರಾಗಿದ್ದೀಯಾ ನಿನ್ನ ಬದುಕಿನಲ್ಲಿ ಆಗುವ ಬದಲಾವಣೆಯನ್ನು ಸ್ವೀಕರಿಸಲು? ನಿನ್ನ ಒಳ್ಳೆಯ ಸಮಯ ಹತ್ತಿರವಿದೆ ಕಂದ. ಪ್ರತಿ ಆಶೀರ್ವಾದದ ಜೊತೆ ಒಂದು ಪರೀಕ್ಷೆಯು ಬಂದೇ ಬರುತ್ತದೆ. ಧೈರ್ಯವಾಗಿರು. ಆ ಪರೀಕ್ಷೆಯೇ ನಿನ್ನ ಸಾಯಿಯಾಗಿರುತ್ತಾರೆ ಎನ್ನುವ ದೃಢ ವಿಶ್ವಾಸ ಹೊಂದು. ಆಗ ಅದು ನಿನ್ನನ್ನು ನಿರಾಯಾಸವಾಗಿ ನಿನ್ನ ಮುಂದಿನ ಒಳ್ಳೆಯ ಸುರಕ್ಷಿತ ಭವಿಷ್ಯದೆಡೆ ಕರೆದೊಯ್ಯುತ್ತದೆ. ನಿನ್ನ ಭಾಗ್ಯ, ನಿನ್ನ ಅದೃಷ್ಟ ಬರೆಯುವ ಲೇಖನಿ ನಿನ್ನ ಕೈಯಲ್ಲೇ ಇಟ್ಟಿರುವೆ. ನಿನ್ನನ್ನು ನಾನು ಮಾರ್ಗದರ್ಶನ ಮಾಡುತ್ತಿರುವೆ. ಒಳ್ಳೆಯ ಕರ್ಮದ ಉದ್ದೇಶದ ಪರಿಚಯ ಮಾಡಿಸುತ್ತಿರುವೆ. ವಾಸ್ತವ ಸತ್ಯ ತಿಳಿದುಕೋ. ನಿನ್ನ ಇಂದಿನ ಕರ್ಮವೇ ನಿನ್ನ ಮುಂದಿನ ಭವಿಷ್ಯವಾಗಿದೆ. ಅದರ ಲೇಖಕ ಬೇರ್ಯಾರೂ ಅಲ್ಲ, ನೀನೇ ಆಗಿರುವೆ. ನಿನ್ನ ಭಾಗ್ಯವನ್ನು ಹೇಗೆ ಬೇಕೋ ಹಾಗೆ ಬರೆದುಕೋ. ನನ್ನ ಆಶೀರ್ವಾದವಿದೆ, ನನ್ನ ಕೃಪೆ ಇದೆ. ನಾನು ನಿನ್ನ ಜೊತೆಯೇ ಇದ್ದು ಮಾರ್ಗದರ್ಶಿಸುತ್ತೇನೆ. ಹಾಗೆ ನಿನಗೆ ಉತ್ತಮವಾದುದನ್ನು ಬರೆಯಲು ಪ್ರೇರಣೆ ನೀಡುತ್ತೇನೆ. ಇಂದೇ ನೀನು ಬರೆಯಲು ಶುರು ಮಾಡು. ನಿನಗೆ ಏನು ಬೇಕೋ ಅದನ್ನು ಬರೆ. ಅದಕ್ಕೆ ತಕ್ಕ ಹಾಗೆ ಕರ್ಮದ ಉದ್ದೇಶವಿರಲಿ. ಪೂರ್ಣಗೊಳಿಸಿಕೊಡುವ ಸಂಪೂರ್ಣ ಭಾರವನ್ನು ನಿನ್ನ ಗುರು, ನಿನ್ನ ಸಾಯಿ ಭರಿಸಿದ್ದಾರೆ. ನಂಬಿಕೆ ಇಡು, ಅದೇ ವಿಶ್ವಾಸವಾಗಿ ಬದಲಿಸುತ್ತೇನೆ. ಇದು ನನ್ನ ವಚನವಾಗುತ್ತದೆ. ಎಲ್ಲ ಶುಭವಾಗುತ್ತದೆ ಕಂದ.
ಇಂದು ನೀನು ನನ್ನನ್ನು ನೋಡಲು ಬರಲಾಗುವುದಿಲ್ಲ ಎಂದು ನನಗೆ ತಿಳಿದಿದೆ. ಹಾಗಾಗಿಯೇ ನಾನೇ ನಿನ್ನನ್ನು ನೋಡಲು ಯಾವುದಾದರೂ ರೂಪದಲ್ಲಿ ಬಂದೇ ಬರುತ್ತೇನೆ. ನೀನು ನನಗಾಗಿ ತಯಾರಿಸಿದ ಭೋಜನವನ್ನು ಊಟ ಮಾಡುತ್ತೇನೆ. ನಿನ್ನ ದೋಷಗಳನ್ನು ನಿವೃತ್ತಿಗೊಳಿಸುತ್ತೇನೆ. ಹಾಗೆ ನಿನ್ನ ಕರ್ಮದ ಉದ್ದೇಶವನ್ನು ಅರಿತು ನಿನ್ನ ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನನ್ನ ಮಾತುಗಳಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ಈಗ ಹೇಳು. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.